ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ 50ನೇ ವರ್ಷದ ಕರ್ನಾಟಕ ಸುವರ್ಣ ಸಂಭ್ರಮೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮ. ಬೀದರ್ ಜಿಲ್ಲೆಯ ಪೊಲೀಸ್ ಹಾಗೂ ವಿವಿಧ ಇಲಾಖೆಯವರಿಂದ 50ನೇ ವರ್ಷದ ಸುವರ್ಣ ಸಂಭ್ರಮೋತ್ಸವದ ಆಚರಣೆಯನ್ನ ಮಾಡಿದರು. ಬೀದರ್ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಯುವಜನ ಕ್ರೀಡಾ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಶೀರ್ಷಿಕೆಯಡಿಯಲ್ಲಿ ಆಚರಿಸಿದರು. ಈ ಅಮೃತ ಘಳಿಗೆಯ ಸುಸಂದರ್ಭದಲ್ಲಿ ಕರ್ನಾಟಕದ ಕಿರೀಟಪ್ರಾಯವಾದ ಬೀದರ್ ಜಿಲ್ಲೆಯ ನೆಹರು ಕ್ರೀಡಾಂಗಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ನಾಡಗೀತೆಯ ಮೂಲಕ ಶಾಲಾ ಮಕ್ಕಳ ರಮಣೀಯ ನೃತ್ಯದೊಂದಿಗೆ ಸಂಭ್ರಮೋತ್ಸವವನ್ನು ಪ್ರಾರಂಭಿಸಿದರು. ಪ್ರಾರಂಭಗೊಂಡ ಕಾರ್ಯಕ್ರಮ ಈ ಬಾರಿಯ ವಿಶೇಷತೆಯಾದ ನಾಡಹಬ್ಬ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಪೊಲೀಸ್ ಪಡೆಗಳು ಅತ್ಯಂತ ಆಕರ್ಷಣೀಯವಾದ ಹಾಗೂ ನೋಡುಗರ ರೋಮಾಂಚನಗೊಳ್ಳುವಂತಹ ಪಂಜಿಯ ಕವಾಯತನ್ನು ಕರ್ನಾಟಕದ ಕಿರೀಟಪ್ರಾಯವಾದ ಬೀದರ್ ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿಯೇ ಮೊದಲ ಬಾರಿಗೆ ಹಮ್ಮಿಕೊಂಡಿದ್ದರು. ಜಿಲ್ಲೆಯ ಎಲ್ಲ ಸಮವಸ್ತ್ರಧಾರಿ ಇಲಾಖೆಗಳ ಸಿಬ್ಬಂದಿಯವರು ಸೇರಿ ಈ ಅಮೃತ ಘಳಿಗೆಯ ಸಂದರ್ಭದಲ್ಲಿ ಈ ವಿಶಿಷ್ಟ ನೋಡುಗರಿಗೆ ರೋಮಾಂಚನ ಪಡಿಸಿದರು. ಈ ಪಂಜಿನ ಕವಾಯತನ್ನು ಪ್ರದರ್ಶಿಸಿ ಸಮವಸ್ತ್ರಧಾರಿ ಇಲಾಖೆಗಳ ಪರಸ್ಪರ ಎಲ್ಲರ ಮಧ್ಯಮದಲ್ಲಿರುವ ಸಮನ್ವಯತೆಗೆ ಸಾಕ್ಷಿಯಾಗಿರಿಸಿದ ಸಿಬ್ಬಂದಿಯವರಿಗೆ ಹಾಗೂ ರಮಣೀಯ ನೃತ್ಯವನ್ನು ಪ್ರದರ್ಶಿಸಿದ ಶಾಲಾ ಮಕ್ಕಳಿಗೆ, ಶ್ವಾನದಳ ಪ್ರದರ್ಶಿಸಿದ ಸಿಬ್ಬಂದಿ ಮತ್ತು ಶ್ವಾನ ದೀಪಾಗೆ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಎಸ್ಎಲ್ ಚನ್ನಬಸವಣ್ಣನವರು ಮಾಧ್ಯಮದವರ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸಿದರು. Pradeep Kumar Dathanur, JK News Kannada, Bidar.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಸುವರ್ಣ ಸಂಭ್ರಮದ 50ನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಸಮಸ್ತ ಗೌರವಾನ್ವಿತ ನಾಗರಿಕರೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಜಿಲ್ಲಾಡಳಿತದ ಪರವಾಗಿ ನಾನು ಇಲ್ಲಿ ಕೋರ್ತೇನೆ. ಈ ಒಂದು ಸಾಯಂಕಾಲದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮತ್ತು ಜಿಲ್ಲಾಡಳಿತದ ಬೇರೆ ಬೇರೆ ಎಲ್ಲ ಅನ್ಯ ಇಲಾಖೆಗಳು ಕೂಡ ಇವತ್ತು ಏನಂದ್ರೆ ಒಂದು ಸಹಯೋಗದಲ್ಲಿ ಹೀಗೆ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ನಮ್ಮ ಕರ್ನಾಟಕ ಏನು ಮ್ಯಾಪ್ ಇದೆ, ನಕ್ಷೆ ಇದೆ, ಅದರ ಒಂದು ಲೋಗೋ ಕೂಡ ಏನಂದ್ರೆ ಮಕ್ಕಳು ಬಹಳ ಅದ್ಭುತವಾಗಿ ಮಾಡಿದರು. ಅದರ ನಂತರ ಬೀದರ್ ಜಿಲ್ಲೆ ಪೊಲೀಸ್ನ ಶ್ವಾನ ದಳದ ಏನು ಹೆಮ್ಮೆಯ ನಮ್ಮ ಏನು ಶ್ವಾನ ಇದ್ದಾರೆ ದೀಪಾ ಅವರು ಕೂಡ ಏನಂದ್ರೆ ಅತ್ಯುತ್ತಮವಾದಂತಹ ಪ್ರದರ್ಶನ ಕೊಟ್ಟರು. ಕೊನೆಗೆ ಏನಂದ್ರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಎಲ್ಲ ಸಮವಸ್ತ್ರ ಇಲಾಖೆಗಳು, ಬೀದರ್ ಜಿಲ್ಲೆಯಲ್ಲಿರುವಂತಹ ಎಲ್ಲ ಸಮವಸ್ತ್ರ ಇಲಾಖೆಗಳ ಒಂದು ಸಹಯೋಗದಲ್ಲಿ ಇವತ್ತು ಪಂಜಿನ ಕವಾಯತನ್ನ ಇಲ್ಲಿ ಪ್ರದರ್ಶನ ಮಾಡಿ, ಏನಂದ್ರೆ ಅದರಲ್ಲಿ ನಾವು "We love Bidar" ಅನ್ನುವಂಥದ್ದು, ಬೀದರನ್ನ ಪ್ರೀತಿಸ್ತೀವಿ ನಾವೆಲ್ಲ ಅನ್ನುವಂಥದ್ದು ಮತ್ತು ಕರ್ನಾಟಕ 50 ಅನ್ನುವಂಥ ಸುವರ್ಣ ಸಂಭ್ರಮದ ಒಂದು ಮಾದರಿಯನ್ನ ಅಲ್ಲಿ ಮಾಡುವುದರ ಮೂಲಕ ಮತ್ತು ವಿವಿಧ ರೀತಿಯ ಕವಾಯತನ್ನ ಮಾಡುವುದರ ಮೂಲಕ ಇವತ್ತು ಒಂದು ಸಾಯಂಕಾಲವನ್ನ ಬಹಳಷ್ಟು ನೆನಪಿನಲ್ಲಿ ಇಡುವ ತರ ಏನಂದ್ರೆ ನಮ್ಮ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಯವರು ಎಲ್ಲ ಮಾಡಿದ್ದಾರೆ. ಇದಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು, ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ಏನಂದ್ರೆ ಇದನ್ನ ಬಂದು ನೋಡಿ ಆನಂದ ಪಟ್ಟಿದ್ದಾರೆ. ಎಲ್ಲದರ ಶ್ರೇಯಸ್ಸು ಏನಂದ್ರೆ ಎಂಟೈರ್ ಏನಂದ್ರೆ ಜಿಲ್ಲಾಡಳಿತಕ್ಕೆ ಸಲ್ತದೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಏನಂದ್ರೆ ಸಲ್ತದೆ. ಯಾಕಂದ್ರೆ ಈ ವರ್ಷ ಏನಂದ್ರೆ ಸಂಪೂರ್ಣ ಕರ್ನಾಟಕ ರಾಜ್ಯಾದ್ಯಂತ ಸುವರ್ಣ ಕರ್ನಾಟಕ ಏನಿದೆ ಸಂಭ್ರಮವನ್ನ ಎಲ್ಲರೂ ಆಚರಿಸ್ತಾ ಇದ್ದೀವಿ. ಇದೇ ತೀರಾ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಏನಂದ್ರೆ ವರ್ಷವಿಡೀ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡುವ ಮೂಲಕ ಆಚರಿಸೋಣ ಅಂತ ಹೇಳಿ ಬೀದರ್ ಜಿಲ್ಲೆಯ ಎಲ್ಲ ಜನತೆಗೆ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಪ್ರೋಗ್ರಾಮ್ ಇದೆ?
ಇವತ್ತು ಒಟ್ಟು ಏನಂತಂದ್ರೆ ಪಥಸಂಚಲನ ಇತ್ತು. ಅದರಲ್ಲಿ 1 ಕಿಲೋಮೀಟರ್ ಉದ್ದದ ಕನ್ನಡ ಧ್ವಜವನ್ನ ಏನಂದ್ರೆ ಶಾಲಾ ಮಕ್ಕಳು ಹಿಡಿದು ಬಂದ್ರು. ಅದಾದ್ಮೇಲೆ ಇಲ್ಲಿ ಏನಂದ್ರೆ ಕರ್ನಾಟಕದ ನಕ್ಷೆಯ ಒಂದು ಲೋಗೋ ಕೂಡ ಏನಂದ್ರೆ ಇಲ್ಲಿ ಬಿಡುಗಡೆ ಮಾಡಲಾಯ್ತು, ಅದನ್ನ ಪ್ರದರ್ಶನ ಮಾಡಲಾಯ್ತು. ಆಮೇಲೆ ಕನ್ನಡದ ನಮ್ಮ ರಾಜ್ಯದ ಏನು ಸಾಂಸ್ಕೃತಿಕವಾದಂತಹ ಮತ್ತು ಸುಗಮ ಸಂಗೀತಗಳನ್ನ ಕೂಡ ಏನಂದ್ರೆ ಇವತ್ತು ಕಲಾವಿದರು ಇಲ್ಲಿ ಹಾಡಿದರು. ಅದರ ಜೊತೆಗೆ ಪೊಲೀಸ್ ಇಲಾಖೆ ಎರಡು ಪ್ರಮುಖ ಆಕರ್ಷಣೆ ಆದಂತಹ ಒಂದು ನಮ್ಮ ಶ್ವಾನದಳದ ಪ್ರದರ್ಶನ, ಎರಡನೇದು ಏನಂದ್ರೆ ಈ ಪಂಜಿನ ಕವಾಯತು ಪ್ರದರ್ಶನ. ಆಮೇಲೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆದಂತಹ ಶ್ರೀ ಈಶ್ವರ್ ಖಂಡ್ರೆ ಸರ್ ಅವರು ಕೂಡ ಏನಂದ್ರೆ ಇವತ್ತು ಅವರು ಅನ್ಯ ಕರ್ತವ್ಯದ ಕಾರಣ ಬರಲಿಕ್ಕೆ ಆಗದೇ ಇರೋದ್ರಿಂದಾಗಿ ಅವರ ಒಂದು ಸಂದೇಶವನ್ನ ಇವತ್ತು ಆಡಿಯೋ ವಿಜುವಲ್ ಸಂದೇಶವನ್ನ ಕೂಡ ಕಳಿಸ್ಕೊಟ್ಟಿದ್ರು. ಅದನ್ನು ಕೂಡ ಏನಂದ್ರೆ ಇಲ್ಲಿ ನೆರೆದಂತಹ ಎಲ್ಲ ಬೀದರ್ ಜಿಲ್ಲೆಯ ಸಮಸ್ತ ಜನತೆಗೆ ನನ್ನ ಸರ್ಕಾರದ ಪರವಾಗಿ ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸಂದೇಶವನ್ನು ಏನಂದ್ರೆ ಎಲ್ಲರಿಗೂ ನೀಡಿದ್ದಾರೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.